ನಮಸ್ಕಾರ, ನನ್ನ ಹೆಸರು ರವಿ ಆರ್, ಕನ್ನಡ ಭಾಷಾ ಶಿಕ್ಷಕರು. ಪ್ರೀತಿಯ ಸ್ನೇಹಿತರೆ, ಇವತ್ತು ನಾವು Kannada kalike Sulaba ಯೂಟ್ಯೂಬ್ ಚಾನಲ್ನಲ್ಲಿ ವಾರ್ಧಕ ಷಟ್ಪದಿ ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡ ವ್ಯಾಕರಣಾಂಶಗಳ ವಿಡಿಯೋ ನೋಟಿಫಿಕೇಶನ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ಸೆಷನ್ ಅನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ವಾರ್ಧಕ ಷಟ್ಪದಿ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಛಂದಸ್ಸು ಅಂದ್ರೆ ಏನು ಅಂತ ನೋಡೋಣ. ಛಂದಸ್ಸು ಅಂತ ಹೇಳಿದ್ರೆ ಪದ್ಯ ರಚನಾ ನಿಯಮವನ್ನ ತಿಳಿಸುವಂತಹ ಶಾಸ್ತ್ರಕ್ಕೆ ನಾವು ಛಂದಸ್ಸು ಅಂತ ಹೇಳಿ ಕರಿತೇವೆ. ಛಂದಸ್ಸಿನಲ್ಲಿ ಮೂರು ಭಾಗಗಳನ್ನ ನೋಡ್ತೀವಿ. ಮೂರು ಭಾಗಗಳಲ್ಲಿ ಮೊದಲನೇದು ಪ್ರಾಸ, ಯತಿ ಮತ್ತು ಗಣ. ಪ್ರಾಸ ಅಂದ್ರೆ ಏನು? ಪದ್ಯದ ಪ್ರತಿ ಸಾಲಿನಲ್ಲಿ ಒಂದು ಮತ್ತು ಎರಡನೆಯ ಸ್ವರಗಳ ಮಧ್ಯದಲ್ಲಿ ಒಂದೇ ರೀತಿಯ ಅಥವಾ ಒಂದೇ ಜಾತಿಯ ವ್ಯಂಜನವಿದ್ದರೆ ಅದನ್ನು ನಾವು ಪ್ರಾಸ ಅಂತ ಹೇಳಿ ಕರಿತೇವೆ. ಈ ಪ್ರಾಸ ಪದ್ಯದ ಪ್ರಾರಂಭದಲ್ಲಿದ್ರೆ ಅಥವಾ ಆದಿಯಲ್ಲಿದ್ರೆ ಅದನ್ನು ಆದಿಪ್ರಾಸ ಅಂತ ಹೇಳ್ತೀವಿ. ಮಧ್ಯದಲ್ಲಿ ಇದ್ರೆ ಅದನ್ನು ಮಧ್ಯಪ್ರಾಸ ಅಂತ ಹೇಳ್ತೀವಿ. ಕೊನೆಯಲ್ಲಿದ್ರೆ ಅದನ್ನ ಅಂತ್ಯಪ್ರಾಸ ಅಂತ ಹೇಳಿ ಕರಿತೀವಿ. ಯತಿ ಅಂತ ಹೇಳಿದ್ರೆ ಕಾವ್ಯವನ್ನು ಓದುವಾಗ ಅರ್ಥಕ್ಕೆ ಲೋಪ ಬಾರದಂತೆ ನಿಲ್ಲಿಸುವ ಸ್ಥಳವನ್ನ ಯತಿ ಅಂತ ಹೇಳಿ ನಾವು ಕರಿತೇವೆ. ಇನ್ನ ಮೂರನೇದು ಗಣ. ಗಣ ಅಂತ ಹೇಳಿದ್ರೆ ಗುಂಪು ಅಥವಾ ಸಮೂಹಕ್ಕೆ ಗಣ ಅಂತ ಹೇಳಿ ಕರಿತೇವೆ. ಈಗ ಗಣಕ್ಕೆ ಸಂಬಂಧಪಟ್ಟಂತೆ ನೋಡೋಣ. ಗಣದಲ್ಲಿ ಮೂರು ವಿಧಗಳು. ಮೊದಲನೇದು ಮಾತ್ರಾಗಣ, ಎರಡನೇದು ಅಕ್ಷರಗಣ, ಮೂರನೇದು ಅಂಶಗಣ ಅಂತ ಹೇಳಿ. ಸರಿ, ಮಾತ್ರಾಗಣ ಅಂದ್ರೆ ಏನು? ಮಾತ್ರೆಗಳಿಗೆ ಅನುಗುಣವಾಗಿ ಗಣ ವಿಭಾಗ ಮಾಡುವುದಕ್ಕೆ ಮಾತ್ರಾಗಣ ಅಂತ ಹೇಳಿ ಕರಿತೀವಿ. ಈ ಮಾತ್ರಾಗಣ ಆದ ನಂತರ ಅಕ್ಷರಗಣ. ಅಕ್ಷರಗಳಿಗೆ ಅನುಗುಣವಾಗಿ ಗಣ ವಿಭಾಗ ಮಾಡಿದ್ರೆ ಅದನ್ನು ನಾವು ಅಕ್ಷರಗಣ ಅಂತ ಹೇಳ್ತೀವಿ. ಇನ್ನು ಮೂರನೇದು ಅಂಶಗಣ. ಅಂಶಗಳಿಗೆ ಅನುಗುಣವಾಗಿ ಗಣ ವಿಭಾಗ ಮಾಡಿದ್ರೆ ಅದನ್ನು ನಾವು ಅಂಶಗಣ ಅಂತ ಹೇಳಿ ಕರಿತೀವಿ. ಇನ್ನು ಮಾತ್ರೆ, ಛಂದಸ್ಸಿನೊಳಗ ಅಕ್ಷರಗಳನ್ನು ಉಚ್ಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ನಾವೇನು ಅಕ್ಷರಗಳನ್ನ ಉಚ್ಚಾರಣೆ ಮಾಡಬೇಕಾದ್ರೆ ಏನು ಸಮಯವನ್ನು ತೆಗೆದುಕೊಳ್ತೀವಲ್ಲ, ಆ ಒಂದು ತೆಗೆದುಕೊಳ್ಳುವಂತಹ ಸಮಯಕ್ಕೆ ಮಾತ್ರೆ ಅನ್ನುವಂತಹ ಒಂದು ಅಳತೆಗೋಲಿನಲ್ಲಿ ನಾವು ಗುರುತಿಸ್ತೇವೆ. ಇಲ್ಲಿ ಒಂದು ಮಾತ್ರೆ ಮತ್ತು ಎರಡು ಮಾತ್ರೆ ಅಂತೇಳಿ ನೋಡ್ತೇವೆ. ಒಂದು ಮಾತ್ರೆ ಅಂದ್ರೆ ಲಘು, ಎರಡು ಮಾತ್ರೆ ಅಂತ ಹೇಳಿದ್ರೆ ಗುರು. ಅಂದ್ರೆ ಸಾಮಾನ್ಯವಾಗಿ ನಾವು ಅಕ್ಷರ ಉಚ್ಚಾರಣೆ ಮಾಡಬೇಕಾದ್ರೆ ತೆಗೆದುಕೊಳ್ಳುವಂತಹ ಕಾಲಾವಧಿಗೆ ಅನುಗುಣವಾಗಿ ಇದನ್ನ ನಾವು ಗುರುತಿಸ್ತೇವೆ. ಸರಿ, ಲಘು ಬರುವಂತಹ ಸಂದರ್ಭಗಳು, ಲಘು ಯಾವಾಗ ಯಾವಾಗ ನಾವು ಬಳಸ್ತೇವೆ?
ಅಂತ ಹೇಳಿದ್ರೆ, ಲಘು ಬಳಸ್ತಕ್ಕಂಥದ್ದು ಹ್ರಸ್ವಸ್ವರ ಮತ್ತು ಹ್ರಸ್ವಸ್ವರ ಕೂಡಿದ ವ್ಯಂಜನಾಕ್ಷರಗಳಿಗೆ ಲಘುವನ್ನ ನಾವು ಬಳಸ್ತೇವೆ. ಇನ್ನು ಉಳಿದಂತೆ ದ್ವಿತೀಯಾಕ್ಷರ ದ್ವಿತ್ವಾಕ್ಷರಗಳಿಗೆ ಅಥವಾ ಶಿಥಿಲ ದ್ವಿತ್ವಕ್ಕೆ ಈ ಒಂದು ಲಘುವನ್ನ ಬಳಸ್ತೇವೆ. ಅಂದ್ರೆ ಅರ್ಕಾವಳಿಯ ಇದ್ದಂತ ಸಂದರ್ಭದಲ್ಲಿ ಇಲ್ಲಿ ತೇಲಿಸಿ ಉಚ್ಚಾರಣೆ ಮಾಡಿರೋದ್ರಿಂದ ಇದು ಲಘು ಆಗ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಇನ್ನ ಗುರು ಬರುವಂತಹ ಸಂದರ್ಭಗಳು ಯಾವ್ಯಾವಪ್ಪ ಅಂತ ಹೇಳಿ ನೋಡೋದಾದ್ರೆ, ದೀರ್ಘ ಸ್ವರಗಳಿಗೆ ಮತ್ತು ದೀರ್ಘ ಸ್ವರವನ್ನ ಕೂಡಿದಂತಹ ಅಕ್ಷರಗಳಿಗೆ ಈ ಒಂದು ಗುರುವನ್ನು ಬಳಸ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ನಂತರ ಆ ಗುರು ಇನ್ನು ಯಾವಾಗ ಬಳಸ್ತೀವಪ್ಪ? ಒತ್ತಾಕ್ಷರದ ಹಿಂದಿನ ಅಕ್ಷರಕ್ಕೆ ನಾವು ಗುರುವನ್ನ ಬಳಸ್ತೇವೆ. ಅದಾದ ನಂತರ ಅನುಸ್ವರ ಮತ್ತೆ ವಿಸರ್ಗಗಳಿಂದ ಕೂಡಿದಂತಹ ಅಕ್ಷರಗಳಿಗೆ ನಾವು ಗುರುವನ್ನ ಬಳಸ್ತೇವೆ. ಅನುಸ್ವರ ಶಂಕ, ಪುನಃ ಅನ್ನುವಂತಹ ಅನುಸ್ವರ ಮತ್ತು ವಿಸರ್ಗ ಒಳಗೊಂಡಂತಹ ಈ ಒಂದು ಅಕ್ಷರಗಳಿಗೆ ನಾವು ಏನ್ ಮಾಡ್ತೀವಿ? ಗುರುವನ್ನು ಬಳಸ್ತೇವೆ. ನಂತರ ವ್ಯಂಜನಾಕ್ಷರದಿಂದ ಕೂಡಿದ ಅಕ್ಷರಕ್ಕೆ ಅಂದ್ರೆ ಅಥವಾ ಹಿಂದಿನ ಅಕ್ಷರಕ್ಕೆ ನೋಡ್ರಿ, ವ್ಯಂಜನಾಕ್ಷರ ಅರ್ಧ ವ್ಯಂಜನಾಕ್ಷರ ಇದೆ, ಇದಕ್ಕೆ ಸ್ವರ ಸೇರಿದಾಗ ಪೂರ್ಣಾಕ್ಷರ ಆಗುತ್ತೆ. ಹಾಗಾಗಿ ಅರ್ಧ ಅರ್ಧ ವ್ಯಂಜನಾಕ್ಷರ ಆಗಿರೋದ್ರಿಂದ ಇದರ ಹಿಂದಿನ ಅಕ್ಷರಕ್ಕೆ ನಾವು ಏನ್ ಮಾಡ್ತೀವಿ? ಗುರುವನ್ನ ಬಳಸ್ತೇವೆ. ಷಟ್ಪದಿಯ 3 ಮತ್ತು 6ನೇ ಸಾಲಿನ ಕೊನೆಯ ಅಕ್ಷರಕ್ಕೆ ನಾವು ಗುರುವನ್ನ ಬಳಸ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಇನ್ನ ವಾರ್ಧಕ ಷಟ್ಪದಿಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಇಲ್ಲಿ ಒಂದು 6 ಸಾಲಿನ ಪದ್ಯವನ್ನ ನಾವು ನೋಡ್ತಾ ಇದ್ದೀವಿ. 6 ಸಾಲಿನ ಈ ಒಂದು ಪದ್ಯ ಏನಿದೆ ಇದು ವಾರ್ಧಕ ಷಟ್ಪದಿಗೆ ಸಂಬಂಧಪಟ್ಟಿದೆ. ಆ ಉರ್ವಿಯೋಳ್ ಕೌಸಲ್ಯ ಪಡದ ಕುವರಂ ರಾಮನೊರ್ವನೇ ವೀರನ್ ಆತನ ಯಜ್ಞ ತುರಗಂ ಇದು ನಿರ್ವಹಿಸಲಾರ್ಪರಾರಾದೊಡಂ ತಡೆಯಲೆಂದಿರ್ದ ಲೇಖನವ ನೋದಿ ಗರ್ವಮಂ ಬಿಡಿಸದಿರ್ದೊಡೆ ತನ್ನ ಮಾತೆಯಂ ಸರ್ವ ಜನಮುಂ ಬಂಜೆಯನ್ನದಿರ್ದಪುದೇ ತನ ಗುರುವ ತೋಳ್ಗಳ್ ಇವೇತಕ್ಕೆಂದು ಸಲೆವಾಸಿಯಂ ತೊಟ್ಟು ಲವನ್ ಉರಿದೆದ್ದನು ಅನ್ನುವಂತಹ ಲಕ್ಷ್ಮೀಶ ಕವಿಯ ಜೈಮಿನಿ ಭಾರತ ಕೃತಿಯ ಒಂದು ಪದ್ಯದ ಸಾಲುಗಳಿವು. ಇಲ್ಲಿ ನಾವು ಇದಕ್ಕೆ ಪ್ರಸ್ತಾರ 3 ಸಾಲಿಗೆ ಹಾಕಿರ್ತಕ್ಕಂತಹ ಒಂದು ಮಾದರಿಯನ್ನ ನೋಡೋಣ ನಾವು. ಇಲ್ಲಿ 3 ಸಾಲಿನ ಒಂದು ಪದ್ಯಕ್ಕೆ ಇಲ್ಲಿ ಪ್ರಸ್ತಾರ ಹಾಕಲಾಗಿದೆ. ಸಾಮಾನ್ಯವಾಗಿ ವಾರ್ಧಕ ಷಟ್ಪದಿ 6 ಸಾಲಿನಿಂದ ಕೂಡಿದಂತಹ ಪದ್ಯ ಆಗಿರುತ್ತೆ. ಆದರೆ 10ನೇ ತರಗತಿ ಪರೀಕ್ಷಾ ಮಂಡಳಿಯ ಆ ಪ್ರಶ್ನೆ ಪತ್ರಿಕೆಯಲ್ಲಿ 3 ಸಾಲನ್ನ ಕೊಟ್ಬಿಟ್ಟು ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಅಂತ ಹೇಳಿ ಪ್ರಶ್ನೆ ಕೊಡೋದ್ರಿಂದ ಇಲ್ಲಿ ನಾನು 3 ಸಾಲುಗಳಿಗೆ ಪ್ರಸ್ತಾರ ಯಾವ ರೀತಿಯಾಗಿ ಹಾಕೋದು ಮತ್ತೆ ಗಣ ವಿಂಗಡಣೆ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ.
ತೆಗೆದುತ್ತರಿಯ ಮಮ್ಮುರಿದು ಕುದುರೆಯ ಗಳಕೆ ಬಿಗಿದು ಕದಳಿ ದ್ರುಮಕೆ ಕಟ್ಟಲ್ಕೆ ಮುನಿಸುತರ್ ಮಿಗೆ ನಡುಗಿ ಬೇಡ ಬೇಡ ಅರಸುಗಳ ವಾಜಿಯಂ ಬಿಡು ಬಡಿವರೆಮ್ಮನ್ ಎನಲು ಅನ್ನುವಂತಹ ಈ ಒಂದು ಪದ್ಯದ ಪೂರ್ವಾರ್ಧ ಇದು. ವಾರ್ಧಕ ಷಟ್ಪದಿಯ ಪೂರ್ವಾರ್ಧದ ಪದ್ಯ ಇದು ಆಗಿದೆ. ಇಲ್ಲಿ ತೆಗೆದುತ್ತರಿಯಮಂ ಮುರಿದು ಕುದುರೆಯ ಗಳಕೆ ಅನ್ನುವಂತಹ ಈ ಮೊದಲನೇ ಸಾಲಿಗೆ ಇಲ್ಲಿ 2 ಲಘು, ಒಂದು ಗುರು, ಒಂದು ಲಘು, ಒಟ್ಟು 5 ಮಾತ್ರೆಗಳಿಗೆ ಒಂದು ಗಣ ಅಂತೇಳಿ ಇಲ್ಲಿ ವಿಂಗಡಣೆ ಮಾಡಲಾಗಿದೆ. ಹಾಗೇನೆ ಈ ಸಾಲಿನೊಳಗ 5 ಮಾತ್ರೆಗಳ 4 ಗಣಗಳಿದಾವೆ, ಅಂದ್ರೆ 20 ಮಾತ್ರೆಗಳು ಆಗ್ತವೆ. ಇನ್ನು ಉಳಿದಂತೆ ಎರಡನೇ ಸಾಲಿನಲ್ಲೂ ಕೂಡ 5 ಮಾತ್ರೆಯ 4 ಗಣಗಳನ್ನ ಇಲ್ಲಿ ನೋಡ್ತೇವೆ. ಇಲ್ಲಿ ಕೂಡ ಎರಡನೇ ಸಾಲಿನಲ್ಲಿ 20 ಮಾತ್ರೆಗಳು ಇರೋದನ್ನ ನಾವು ನೋಡ್ತೇವೆ. ಇನ್ನು ಉಳಿದಂತೆ ಮೂರನೇ ಸಾಲೇನಿದೆ ಅಲ್ಲ, ಅಲ್ಲಿ ಕೂಡ ಈ ಮೊದಲನೇ ಸಾಲಿನ 1.5 ಪಟ್ಟು ಹೆಚ್ಚಿರುವಂತದ್ದನ್ನ ನಾವು ನೋಡ್ತೇವೆ. ಅಂದ್ರೆ 5 ಮಾತ್ರೆಯ 6 ಗಣಗಳು ಜೊತೆಗೆ ಒಂದು ಗುರು ಬರುತ್ತೆ, ಅಂದ್ರೆ 32 ಮಾತ್ರೆಗಳು ಮೂರನೇ ಸಾಲಿನಲ್ಲಿ ಇರ್ತವೆ. ಈ ಪದ್ಯದ ಪೂರ್ವಾರ್ಧದ ಒಟ್ಟು ಮಾತ್ರೆಗಳು 72, ಇನ್ನು ಉಳಿದಂತೆ ಉತ್ತರಾರ್ಧದ ಒಟ್ಟು ಮಾತ್ರೆಗಳು 72 ಸೇರಿ 144 ಮಾತ್ರೆಗಳಾಗ್ತವೆ. ವಾರ್ಧಕ ಷಟ್ಪದಿಯ ಒಟ್ಟು ಮಾತ್ರೆಗಳು 144, ವಾರ್ಧಕ ಷಟ್ಪದಿಯ ಪೂರ್ವಾರ್ಧದ ಒಟ್ಟು ಮಾತ್ರೆಗಳು 72 ಮಾತ್ರೆಗಳು ಅನ್ನೋದನ್ನ ನಾವು ಇಲ್ಲಿ ನೆನ್ಪಿಟ್ಕೊಳ್ಬೇಕು. ಇನ್ನ ಈ ವಾರ್ಧಕ ಷಟ್ಪದಿಯ ಲಕ್ಷಣಗಳನ್ನ ನೋಡೋಣ. ವಾರ್ಧಕ ಷಟ್ಪದಿಯು 6 ಸಾಲುಗಳಿಂದ ಕೂಡಿರುತ್ತದೆ. ವಾರ್ಧಕ ಷಟ್ಪದಿಯ 1, 2, 4, 5ನೇ ಸಾಲುಗಳು ಸಮ, ಅಂದ್ರೆ 20 ಮಾತ್ರೆಗಳನ್ನ ಅದು ಹೊಂದಿರುತ್ತೆ. ಇನ್ನು ಉಳಿದಂತೆ ವಾರ್ಧಕ ಷಟ್ಪದಿಯು ಅರ್ಧ ಸಮವೃತ್ತವಾಗಿದೆ, ಅಂದ್ರೆ ಪದ್ಯದ ಮೊದಲಾರ್ಧ ಭಾಗ ಅಂದ್ರೆ 3 ಸಾಲುಗಳು ಹೇಗಿರ್ತಾವೋ ಹಾಗೇನೆ ಉಳಿದ 3 ಸಾಲುಗಳು ಕೂಡ ಹಾಗೇ ಇರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಅದಕ್ಕೆ ನಾವು ಅರ್ಧ ಸಮವೃತ್ತ ಅಂತ ಹೇಳಿ ಕರಿತೇವೆ. ವಾರ್ಧಕ ಷಟ್ಪದಿಯ 3 6ನೇ ಸಾಲುಗಳು ಸಮ, ಅಂದ್ರೆ 32 ಮಾತ್ರೆಗಳು ಇರ್ತವೆ. ವಾರ್ಧಕ ಷಟ್ಪದಿಯ ಒಟ್ಟು ಮಾತ್ರೆಗಳ ಸಂಖ್ಯೆ 144 ಆಗಿರುತ್ತೆ. ಇಷ್ಟು ವಾರ್ಧಕ ಷಟ್ಪದಿಯ ಪ್ರಸ್ತಾರ ಹಾಕುವಿಕೆ ಮತ್ತು ಗಣವಿಂಗಡಣೆ ಮಾಡುವುದು ಮತ್ತು ಅದರ ಲಕ್ಷಣಗಳನ್ನ ನಾವು ನೋಡಿದೀವಿ. ಸ್ನೇಹಿತರೆ, ಇಲ್ಲಿವರೆಗೆ ವಾರ್ಧಕ ಷಟ್ಪದಿ ಬಗ್ಗೆ ವಿವರಿಸಿದ್ದೀನಿ. ತಮಗೆಲ್ಲ ಆ ವಿಷಯ ಅರ್ಥ ಆಗಿದೆ ಅಂತಂದೇಳಿ ಭಾವಿಸ್ತಾ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಕಾರ್ಯವನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ನಮಸ್ಕಾರ.